ಇಂಡಿ ತಾಲೂಕಿನ ನೆಲಮಳಿ ಸಿದ್ದೇಶ್ವರ ಪಟ್ಟಾಧಿಕಾರಿಗಳು ಶ್ರೀಶೈಲ ಪೂಜಾರಿಗಳು ಸಹಿತ ನಮ್ಮ ಅಪ್ಪನ ಕರೆಗೆ ಹೋಗೊಟ್ಟು ಬಂದು ತಾವು ಸುಮ್ಮ ಕೂತಿಲ್ಲ. ಎಲ್ಲ ಭಕ್ತರನ್ನ ಆ ಕಡೆ ಸರಿಸೋದು, ಈ ಕಡೆ ಸರಿಸೋದು, ಇದು ಮಹಾತ್ಮರ ಲಕ್ಷಣ.
ಈಗ ನಮ್ಮ ಮಲ್ಲಪ್ಪ ಯಲ್ಲಪ್ಪ ಬಾಗೇವಾಡಿ ಮುನ್ಯಾಳದ ಎಲ್ಲ ಪರಿವಾರದವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ ಪೂಜ್ಯರು, ಆಶೀರ್ವಾದ ಮಾಡ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ವಿಡಿಯೋ ಫೋಟೋ ಹೊಡೆಸ್ಕೊಂಡು ನೀವು ಅಜ್ಜರ ಆಶೀರ್ವಾದ ತೆಗೆದುಕೊಂಡು ಹೊರಡಬೇಕಂತ ತಮ್ಮಲ್ಲಿ ವಿನಂತಿ ಸರ್. ಸರ್ ಎಲ್ಲರೂ ಹೋಗಿ ನಿಂತ್ಕೊಳ್ಳಿ ಸರ್, ಎಲ್ಲರೂ ನಿಂತ್ಕೊಳ್ಳಿ, ಎಲ್ಲ ಪಣ ಎಲ್ಲರೂ ಫೋಟೋ ಕಡೆ ನೋಡ್ಬೇಕು. ನಿಮ್ಮ ಪರಿವಾರದವ್ರು ಎಲ್ಲರೂ ಬಂದಾರೆ ನೋಡ್ರಿ, ನೀವು ಎಷ್ಟು ಮಂದಿ ಬಂದಾರ, ನಿಮ್ಮ ಮಕ್ಕಳ ಮೊಮ್ಮಕ್ಕಳ ಎಲ್ಲರೂ ನಿಂತ್ಕೊಳ್ಳಿ ಸರ್. ನಿಮ್ಮೆಲ್ಲರಿಗೂ ಮಡವಿ ಮಧುಗೊಂಡ ಮಹಾರಾಜ, ಅದೇ ತೆರನಾಗಿ ನಮ್ಮವರೇ ಅಪ್ಪ ಆಗಿರ್ತಕ್ಕಂಥ ಹೌದು ಸಿದ್ದಪ್ಪ ನಿಮ್ಮೆಲ್ಲರಿಗೂ ಕೃಪಾ ಆಶೀರ್ವಾದ ಮಾಡಲಿ, ನಿಮ್ಮ ಬಾಳ್ವೆ ಬಂಗಾರವಾಗಲಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು, ಧನ್ಯವಾದಗಳು ಸರ್. ಮುನ್ಯಾಳದ ಎಲ್ಲಾ ಪರಿವಾರದವರಿಗೆ ಧನ್ಯವಾದಗಳು. ಸಿದ್ದಾಶ್ರಮ ಮಠಕ್ಕೆ ಬರ್ತಾರೆ.
ಮುನ್ಯಾಳ ಗ್ರಾಮದ ಮಲ್ಲಪ್ಪ ಜನ ಕುಟುಂಬ, ಅಣ್ಣ ತಮ್ಮರು ಬಂಧು ಬಳಗ ಎಲ್ಲಾರು ಬಂದ ಅವರಿಗೆ ದೇವರು ಒಳ್ಳೆಯದು ಮಾಡಲಿ. ಅಪ್ಪಾಜಿಯವರ ಶುಭ ಆಶೀರ್ವಾದ ಅಮೃತಸ್ತ ಅವರ ಮನೆ ಮಕ್ಕಳ ಮೇಲೆ ಇರಲಿ ಎಂದು ಭಾವಿಸುತ್ತಾ
ಧನ್ಯವಾದಗಳು ಎಲ್ಲ ಮುನ್ಯಾಳದ ಪರಿವಾರದವರಿಗೆ.
ಹೌದು, ಮುನ್ಯಾಳ ಕಾರ್ಯಕ್ರಮ, ಮುನ್ಯಾಳ ಸದ್ಭಕ್ತರು ಸ್ವಲ್ಪ ಸೈಡ್ ಸರಿಬೇಕು. ಈಗ ಮುಂದಿನ ಕಾರ್ಯಕ್ರಮ ಅನುವು ಮಾಡಿಕೊಡ್ಬೇಕು. ಮಲ್ಲಪ್ಪ ಜನ ಮಗಳು ಸಮೇತ ಬಂದಿದ್ದಾರೆ ಇವತ್ತು, ಹೌದಲ್ರಿ? ಅಣ್ಣ ತಮ್ಮ ಮಗಳು ಮಕ್ಕಳು ಹಳೆಯವರು ಸಹಿತ ಬಂದಿದ್ದಾರೆ. ಎಂತ ಮಾತ್ರ ಇದು.
ಸರ್ ಕಡೆ ನೋಡ್ರಿ, ಯಾವ ಫೋಟೋ ಕಡೆ ನೋಡ್ಬೇಕು, ಫೋಟೋ ಕಡೆ, ಫೋಟೋ ಕಡೆ ಒಂದ್ ಸ್ವಲ್ಪ ಹಿಂದ್ ಸರ್, ಹಿಂಗ್ ಸರ್
ಲಾಲು ಲಾಲು ಅಣ್ಣ ರಾಠೋಡ್ ಅವರು ಶ್ರೀ ಮಠದ ಸದ್ಭಕ್ತರು. ಇವತ್ತು ಮಗ ಮೊಮ್ಮಗ ಸೊಸಿನ ಕರ್ಕೊಂಡು ಅಪ್ಪಾಜಿಯವರ ಸಮೀಪ ಬಂದು ಬಹಳ ಅದ್ಭುತ.
ಅಭಿ ಒಂದ್ ಸ್ವಲ್ಪ ಫೋಟೋ ಒಂದ್ ಸ್ವಲ್ಪ ಫೋಟೋದವ್ರ ಕಡೆ ನೋಡ್ಬೇಕು, ಒಂದ್ ಸ್ವಲ್ಪ ಹಿಂದ್ ಸರ್ಕೊಂಡು ಹಾಗೆ ಕೂಡ್ರಿ ಹಾಗಾದ್ರೆ.
ರವಿವಾರ ಹೆಣ್ಣು ಸಿಕ್ತು, ರವಿವಾರ ಮದುವೆ ಆಯ್ತು, ರವಿವಾರ ಮೊಮ್ಮಗ ಹುಡ್ತದೆ ಅಂತ ಅಂದ್ರೆ ನಮ್ಮ ಅಪ್ಪನ ಲೀಲಾ ಇದು ಅದ್ಭುತವಾಗಿರ್ತಕ್ಕಂಥದ್ದು.
ಧನ್ಯವಾದಗಳು ನಮ್ಮ ಮುನ್ಯಾಳದ ಎಲ್ಲಾ ಪರಿವಾರದವರಿಗೆ. ಓಕೆ, ಧನ್ಯವಾದಗಳು. ಎಲ್ಲರೂ ನಮಸ್ಕಾರ ಮಾಡಿ ಸರ್ ಹೇಳಿ, ಹಾ ಎಲ್ಲರೂ ನಮಸ್ಕಾರ ಮಾಡಿ ಸರ್ ಬಿಡ್ಬೇಕು.
ಮುಂದಿನ ಸರಿಬೇಕು ಹಂಗೆ ಭಕ್ತರಲ್ಲಿ ವಿನಂತಿಯಿಂದ ಪ್ರೀತಿಯಿಂದ ಹೇಳ್ತೀವಿ ನಿಮಗೆ, ಸರಿಬೇಕು.
ಇನ್ನು ನಮ್ಮ ಅವರಾದ ನಂತರ ಸಾಗರ್ ಚಂದ್ರಕಾಂತ್ ಕುಂಬಾರ್ ಸಾಕಿನ್ ಸೊಲ್ಲಾಪುರ್, ಶ್ರೀಮತಿ ಕುಸುಮಾ ಸಾಗರ್ ಕುಂಬಾರ್ ದಂಪತಿಗಳಿಂದ ತುಲಾಭಾರ ಸೇವೆ. ಅವರು ಕೂಡ ಒಂದ್ ತೊಲಿ ಬಂಗಾರವನ್ನ ಪೂಜ್ಯರಿಗೆ ಗೌರವ ಅರ್ಪಣೆ ಮಾಡಲು ಬರುತ್ತಿದ್ದಾರೆ. ದಯಮಾಡಿ ನೆಕ್ಸ್ಟ್ ಸೊಲ್ಲಾಪುರದಿಂದ ಬಂದಿರತಕ್ಕಂತ ಕುಸುಮಾ ಸಾಗರ್ ಕುಂಬಾರ್ ದಂಪತಿಗಳು.
ಅಣ್ಣಾರೇ, ಸ್ವಲ್ಪ ನೀವಾರ ಸರ್ಸ್ರಿ. ಇಲ್ಲ, ತೆಲುಗು ತೆಲುಗು ಹೆಂಗ ನಡ್ಬಿಟ್ಟ ನೀ ಹೆಂಗ?
ಲಾಲು ಲಾಲು ಅಣ್ಣ ರಾಠೋಡ್ ಅವರ ಮನೆಯವರು ತಾಯಿಯವರು ಕೂಡ ಈ ಶ್ರೀಮಠದಲ್ಲಿ ಒಂದು ಮುತ್ತಿನ ಹಾರ ಮತ್ತು ಶಾಲವನ್ನ ಏನು ಲೀಲಾ ಅದು ಹೇಳಕ್ ಬರೋ ಲಾಲು ಅಣ್ಣ ದುಡಿದು ಫಲ ಮಕ್ಕಳಿಗೆ ಸಿಕ್ತು, ಹೆಂಡತಿಗೆ ಸಿಕ್ತು, ಸೊಸೆಗೆ ಸಿಕ್ತು, ಮೊಮ್ಮಗನಿಗೆ ಸಹಿತ ಸಿಕ್ತು. ಇನ್ ಮುಂದೆ ಲಾಲು ಅಣ್ಣಗೆ ತಾವು ಏನೂ ಅನ್ನಬಾರದು. ಮಠಕ್ಕೆ ಹೊಂಟಿವಂದ್ರೆ ಆಶೀರ್ವಾದ ಮಾಡ್ಬೇಕು, ಹೋಗಿ ಬರ್ರಿ ಅನ್ಬೇಕು ನೀವು. ಮನ್ಯಾನವ್ರು ಬಹಳ ಅದು ಬೀರಿ ಅದ್ರಿ ಸರ್.
ಯಾಕಂದ್ರ
ಮನ್ಯಾನವ್ರು ಅಷ್ಟು ಟೈಟ್ ಯಾರು ಇರಂಗಿಲ್ಲ.
ಅವರ
ಅವ್ರ ಪರ್ಮಿಷನ್ ಸಿಕ್ಕಿದಾಗ ಮಠ ಗುರುಗಳು ನಮಗೆ ಸಿಗ್ತಾರ.
ಇವ್ರಿಗೆ ಪರ್ಮಿಷನ್ ಕೊಟ್ಟಾರ ಅಂತ ಇವ್ರು ಬಂದಾರ ಸರ್ ಇಲ್ಲಿ.
ಹ್ಞೂನ್ರಿ.
ಇಲ್ಲ ಪರ್ಮಿಷನ್ ಅದಕ್ಕೆ ಮನೆ ಆಗಿರ್ತೇವೆ ಸರ್, ಫುಲ್ ಪರ್ಮಿಷನ್ ಇವರಿಗೆ.
ಈ ಫೋಟೋದವ್ರದ್ದು ಅದೇ ಹೈರಾಣ. ಎಟ್ ಹಾಕದಂದ್ರ ಅವ್ರು ಹೋಗಂದ್ರೆ ಬರ್ಬೇಕು ಇವ್ರು.
ಹೌದು ಹೌದೌದು
ಯಾಕ್ರಿ?
ಈಗ ಅವ ಅವ ಒಬ್ಬ ಇಲ್ಲ ನೋಡ್ರಿ, ಯಾಕೆ ಹೇಳಿದ್ರೆ ಮದುವೆ ಆಗಿಲ್ಲಪ್ಪ ನಾವು ಅದಕ್ಕೆ.
ಇಲ್ಲಂದ್ರ ನೈ.
ಓಕೆ.
ಸರ, ಯಾರು ಹುಡುಗರ?
ನೀವ್ ಎಷ್ಟು ಶ್ರೀಮಠದಾಗ ದುಡ್ಕೋತೀರಿ, ನಿಮ್ಮ ಮನಸ್ಸಿನಾಗ ಇಚ್ಛಾ ಮಾಡ್ರಿ, ಬೇಡ ಮಾಡ್ರಿ, ಬರ ಮನಸ್ಸಿನಾಗ ಇಚ್ಛಾ ಮಾಡ್ರಿ, ನಿಮ್ಗೆ ಒಳ್ಳೇದಾಗ್ತದೆ. ಮುಂದಿನ ತಯಾರಿ ಸರ್ ಹೇಳ್ಬೇಕು.
ಈಗ ಶ್ರೀ ಸಂತೋಷ್ ಶರಣಬಸಪ್ಪ ವಟಾರ್ ಸಾಕಿನ ಹೋತಿಹಾಳಿಯವರಿಂದ ತುಲಾಭಾರ ಸೇವೆ. ಸಂತೋಷ್ ಶರಣಬಸಪ್ಪ ಅವರು ಬರಬೇಕು. ಸಂತೋಷ ಶರಣಬಸಪ್ಪ ವಟಾರ್ ಸಾಕಿನ್ ಹೋತಿಹಾಳ್, ಸಾಕಿನ್ ಹೋತಿಹಾಳ್ ಇವರು ಭಕ್ತಿಯ ತುಲಾಭಾರ ಕಾರ್ಯಕ್ರಮ.
ಮುಂದಿನ ಭಕ್ತರಲ್ಲಿ ವಿನಂತಿ. ಹಾ, ಲಾಲು ಪ್ರಸಾದ್ ರಾಠೋಡ್, ಅದೇ ಲಾಲು ಅಣ್ಣ ರಾಠೋಡ್ ಅವರು ಭಕ್ತರು ಅಪ್ಪಾಜಿ ಅವ್ರ ಆಶೀರ್ವಾದ ತಗೊಂಡ್ರು.
ಹಾ, ಲಾಲು ಪ್ರಸಾದ್.
ಮೊಮ್ಮಗನ ಕೊಂಡಾಡ್ತಾರ ನೋಡ್ರಿ. ಅಪ್ಪಾಜಿ ಅವ್ರ ಕೈಯಾಗ ಕೂಸಿನ ಕೊಟ್ಟಾರ.
ಈಗ ಸಂತೋಷ್ ಶರಣಬಸಪ್ಪ ವಟಾರ್ ಸಾಕಿನ್ ಆ ಹೋತಿಹಾಳಿಯವರಿಂದ ತುಲಾಭಾರ ಸೇವೆ. ದಯಮಾಡಿ ಮುಂದಿನವರು ಬರಬೇಕು ಸರ್.
ಸರಿಬೇಕಿನ ಮುಂದಿಂದು.
ಸಂತೋಷ್ ಬರ್ಬೇಡಿ ಸರ್. ಸಂತೋಷ್ ಶರಣಬಸಪ್ಪ ವಟಾರ್ ಅವರು ಬರಬೇಕು. ನೆಕ್ಸ್ಟ್ ತುಲಾಭಾರ ಸೇವೆ, ನೆಕ್ಸ್ಟ್ ತುಲಾಭಾರ ಸೇವೆ ಸಂತೋಷ್ ಶರಣಬಸಪ್ಪ ವಟಾರ್ ಅವರು ಬಂದಿದ್ದಾರೆ ಸರ್, ರೆಡಿಯಾಗಿ ಬಂದಿದ್ದಾರೆ. ಓಕೆ ಸರ್, ಸಂತೋಷ್ ಇಬ್ರು ಬನ್ನಿ ಸರ್. ಸತಿಪತಿಗಳು ಇಬ್ರು ಬಂದಿದ್ದಾರೆ. ಅವರು ಕೂಡ ಹಾರನ್ನ ನಿಮ್ ಫ್ಯಾಮಿಲಿ ಎಲ್ಲ ಕರ್ಕೊಪ್ಪ ಸಂತೋಷ್, ನಿಮ್ ಫ್ಯಾಮಿಲಿ ಎಲ್ಲ ಕರ್ಕೊ, ಎಲ್ಲಾರನ್ನ ಕರ್ಕೊ. ನಿಮ್ಮ ಮದರ ಫಾದರ್ ಯಾರು ಬಂದಾರ ಅವ್ರನ್ನೆಲ್ಲ ಕರ್ಕೊಂಡ್ರ. ಓಕೆ ನೋಡಿ ಸರ್, ಬಹಳ ಭಕ್ತಿದಿಂದ ಬಂದಿದ್ದಾನೆ ಸಂತೋಷ ಶರಣಬಸಪ್ಪ ವಟಾರ್. ತಮ್ಮ ಅವ್ರಿಗೆ ಸಹಕಾರ ಆಗಿರಪ್ಪ, ನಮ್ಮ ಸಂತೋಷನ ಜರ ಸಹಕಾರ ನೀಡ್ಬೇಕು. ತಮ್ಮ ಅವರು ಶಾಲ್ ಹಾಕ್ಸ್ರಿ, ಶಾಲ್ ತಗೋರಿ. ಅವರು ಕೂಡ ತುಲಾಭಾರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಸಂತೋಷ್ ಶರಣಬಸಪ್ಪ ವಟಾರ್ ಅವರು ಇಪ್ಪತ್ತೈದು ಸಾವಿರ ರೂಪಾಯಿ ಪೂಜ್ಯರಿಗೆ ತುಲಾಭಾರಕ್ಕೆ ಕೊಟ್ಟಿದ್ದಾರೆ. ಆ ಮೈನರಿಗೆ ಗೌರವಪೂರ್ವಕವಾದಂತಹ ಪೂಜ್ಯರು ಮೊದಲು ಗೌರವಪೂರ್ವಕವಾದಂತಹ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಈ ತಮ್ಮ ಎಲ್ಲ ಸಾಹಿತ್ಯವನ್ನು ಕೊಡಬೇಕು. ಸಾಹಿತ್ಯ ಕೊಡಿ ಸರ್. ಪೂಜ್ಯರು ಸಂತೋಷ್ ಶರಣ ಬಸಪ್ಪ ವಟಾರ್ ಸಾಕಿನ ಹೋತಿ ಆಳದವರು, ಇವರು ಕೂಡ ಭಕ್ತಿಯ ತುಲಾಭಾರ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಸತಿಪತಿಗಳ ಇಬ್ರು ಬಂದಿದ್ದಾರೆ, ಸತಿಪತಿಗಳು ಬಂದಿದ್ದಾರೆ. ಅವರ ಮನೆಯಾಗಿನವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ತಮ್ಮ ಹುಡುಗಿ ಯಾರ್ದೈತೆ ಎತ್ಕೋರ್ಲಿ ಅದನ್ನ, ಏ ತಮ್ಮ ಎತ್ಕೊಡ್ರಿ ಅವ್ರು. ಹಾ, ದಯಮಾಡಿ ಸಂತೋಷ್ ಶರಣ ಬಸಪ್ಪ ವಟಾರ್ ಅಳಬಾರ್ದು, ಅಳಬಾರ್ದು, ಅಲ್ಲೋಡ ಅಲ್ಲೋಡ ಅಲ್ಲೋಡ
ಬಂಧುಗಳಲ್ಲಿ ವಿನಂತಿ, ಮೊಬೈಲ್ ಕಳೆದವರು ವಸ್ತು ಸಿಕ್ಕಾದ ಹಿರಿಯ ಮನುಷ್ಯರದಾರು ಎಲ್ಲ ಕರೆಕ್ಟ್ ಲಾಕ್ ತೆಗೆದ್ರು. ನಾವು ಚೌಕಶಿ ಮಾಡಿದೀವಿ, ಮೊಬೈಲ್ ಅವ್ರದವ್ರಿಗೆ ಮುಟ್ಟ್ಯದ. ಹೌದು ಸಿದ್ದಪ್ಪನ ಅಪ್ಪ ಹೋಗಿ ನಮಸ್ಕಾರ ಮಾಡ ಅಲ್ಲಿ ಹೋರಿ, ಏನ್ ಸೇವೆ ಕೊಡ್ಬೇಕಾದ್ ಕೊಡ್ರಿ.
ಹೋಗಿ ನಮಸ್ಕಾರ ಮಾಡಿ. ಏನು ಭಕ್ತಿ, ಏನ್ ಭಕ್ತಿ ಸೇವೆ ಸಲ್ಲಿಸ್ಬೇಕು ಅಲ್ಲೇ ಇರ್ತಕ್ಕಂಥ. ಹಾ,
ಇಲ್ಲೇ ಇಲ್ಲೇ ಏ ಅಜ್ಜ ಈ ಕಡೆ ನೋಡಿ, ಈ ಕಡೆ
ಕಾಣೋರ್ ಅವ್ರು ಹೋಗ್ತಾರ.
ರೊಕ್ಕ ತೆಗಿತಾರ ರೊಕ್ಕ ತೆಗಿ ನೋಡ್ರಿ.
ಅಜ್ಜ.
ಅಜ್ಜ ಅಂದ್ ಇಪ್ಪತ್ತೈದು ಸಾವಿರ ರೂಪಾಯಿ ಮೊಬೈಲ್ ಕೊಟ್ಟು ಕಳ್ಸ್ಯಾಳ ಆಯಿ ಜಾತ್ರೆಗೆ.
ಏನು
ಜರ್ ಫೋನ್ ಒಯ್ಲಿಲ್ಲ ಅಂದ್ರೆ ಆಯಿ ಹೊರಗೆ ನಿಲ್ಲಿಸ್ತಾಳ ಅವನ. ಅದು ಅಮೋಘ ಸಿದ್ಧ ಗೊತ್ತಾತ. ಭಕ್ತಿದಿಂದ ಬಂದಾನ ಅಜ್ಜ ಅಮೋಘ ಸಿದ್ಧಗ. ಅದಕ್ಕೆ ಭಕ್ತಿದಿಂದ ಬಂದದಿ ಕಾಕ, ನಿನ್ನ ನಿನ್ನ ಮೊಬೈಲ್ ನನಗೆ ಸಿಕ್ಕದ, ಧನ್ಯವಾದಗಳು.
ಮುಂದಿನ ತಯಾರಿ ಪಾದ ಪೂಜೆದವ್ರು ಯಾರ್ಯಾರಿದ್ದಾರೆ? ಪಾದ ಪೂಜೆ ಟೈಮ್ ಹೋದದ, ಪಾದ ಪೂಜೆ ಮುಗಿಬೇಕು. ಪಾದ ಪೂಜೆಯವರು ಎಲ್ಲ ಮುತ್ತೈದರೆಲ್ಲಾರು ದಂಡಿ ಕಟ್ಕೊಂಡವರೆಲ್ಲ ಅವನ ಸಾವಕಾಶವಾಗಿ ಬರ್ರಿ, ಅವ್ರಿಗೆ ಬರ್ಲಿಕ್ಕೆ ಅನುವು ಮಾಡಿ ಕೊಡ್ರಿ, ನಿಮ್ ಕೈ ಮುಗಿತೀವಿ.
ಸಂತೋಷ್ ಶರಣಬಸಪ್ಪ ವಟಾರ್ ಸಾಕಿನ ಹೋತಿ ಆಳಿದರು ಗೌರವಪೂರ್ವಕವಾದಂತಹ ತುಲಾಭಾರ ಕಾರ್ಯಕ್ರಮ ನೆರವೇರಿಸಿದ್ರು, ಅವರಿಗೆ ಧನ್ಯವಾದಗಳು.
ಇವರು ಅವರೇ ಹೇಳಿದ್ರಿ, ಅವ್ರಿ ಎಲ್ಲಿ ಬರ್ರಿ ಶಿವಣಿಗೆ, ಆ ದೇವರಹಿಪ್ಪರಗಿ ತಾಲೂಕಿನ ಶಿವಣಿಗೆ ಗ್ರಾಮ, ವಿಜಯಪುರ ಜಿಲ್ಲಾ, ಬಿಜಾಪುರ ಜಿಲ್ಲಾ, ಬಿಜಾಪುರ ತಾಲೂಕು ಶಿವಣಿಗೆ ಅವರು ಮದಗೊಂಡ ಮಹಾರಾಜರು ಹಾಕಿ ಕೊಟ್ಟಂತ ಒಂದು ಪ್ರಥ ಇವತ್ತು ಹದಿನೇಳು ವರ್ಷ ಆಯ್ತು.
ಅಲ್ಲೆಲ್ಲ ಕಾರ್ಯಕ್ರಮ ಮನೆಯವ್ರ ತಂದಿಲ್ಲ ಆಗತ್ತಾವ. ಹಂಗ ಅಜ್ಜ ಅಂದಾಯ್ತು ನೋಡ್ ನಾವು.
ಅವರು ತುಲಾಭಾರ ಕಾರ್ಯಕ್ರಮ ಮಾಡ್ಕೋತ ಬಂದಿದ್ದಾರೆ.
ಕರೆ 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 ಕರೆ.
ಅಪ್ಪಾಜಿ ಅವರಿಗೆ ಇವತ್ತ ಏಪ್ಪ ನಿನ್ನ ತುಲಾಭಾರ ಕಾರ್ಯಕ್ರಮ ಬಹಳ ಆಗ್ಯದ, ಕಿರೀಟ ಪೂಜೆನೆ ಮಾಡೋ, ಪಾದ ಪೂಜೆ ಮಾಡೋ ಅಂತ ಆಶೀರ್ವಾದ ಮಾಡಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೆ ಹನ್ನೊಂದು ಸಾವಿರ ರೂಪಾಯಿ ಇಟ್ಟು ಅಪ್ಪನ ಪಾದ ಪೂಜೆ ಮಾಡಿಕೊಂಡು ತ ಸ ಕುಟುಂಬ ಸ ಪರಿವಾರದೊಡನೆ.
ಸಿರಿಸೈಲ್ ಸಿರಿಸೈಲ್ ಕೋಣ ಸಿರಸಂಗಿ ಸಾಕಿನ ಶಿವನಿಗೆ ದಂಪತಿಗಳಿಂದ ಕಿರೀಟದ ಮಹಾಪೂಜೆ ಜೊತೆಗೆ ಹನ್ನೊಂದು ಸಾವಿರ ರೂಪಾಯಿ ನೋಟಿನ ಮಾಲೆ ಸೇವೆಯನ್ನು ಕೂಡ ಹದಿನೇಳು ವರ್ಷ ನಿರಂತರವಾಗಿ ಸೇವೆ ಮಾಡಿದ್ದಾರೆ.
ಹೌದು ಹೌದು, ಇನ್ನು ಮುಂದೆ ಹಂಗೆ ಪರಿವರ್ತನೆ.
ಸರ್, ಇದು ನಿಂತ ನೀರಲ್ಲ, ಹರಿತಿರ್ತಕ್ಕಂಥ ನೀರಿದು.
ಸೂರ್ಯಚಂದ್ರ ಇರುವವರೆಗೆ ಹೇಳ್ಯಾರತ್ರಿ.
ಸೂರ್ಯ ಚಂದ್ರ ನೆಲಗಂಗೆ ಆಕಾಶದವರೆಗೆ ಅವ್ರು ಹೋದ್ರು ಅವ್ರ ಮಕ್ಕಳಿಗೆ, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ಗಿರಿ ಮೊಮ್ಮಕ್ಕಳಿಗೆ ಹಂಗ ಹೋಗೋದು ಮುಂದುವರೆದು ಬರ್ತಾರ.
ಈ ಕಾರ್ಯಕ್ರಮ ಎಂತ ಭಕ್ತಿ ಇದು.
ಹೌದೌದು ಹೌದು ಸರ್, ಬಹಳ ಅದ್ಭುತವಾಗಿರ್ತಕ್ಕಂಥ
ಗುರುನಾಥ ಏನು ಕೊಟ್ಟಿರ್ಬೇಕ್ರಿ?
ಅಂತ ಅದು ಕೊಟ್ಟಾನ ಅವ್ರು ಮಾಡಾಕತ್ತಾರ.
ಹೌದು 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 ಹೌದು. ಕೊಟ್ಟಾನ ಮಾಡುವಂತ ಭಾವ ಬೇಕಲ್ರಿ ಸರ,
ಕೊಟ್ಟಾನ ಕರೆ ಮಾಡ್ಬೇಕಂತಕ್ಕಂಥ ಭಾವ ಯಾರಲ್ಲಿ ಬಂದತ್ತಂದ್ರ ಅದು ಅಮಾವಾಸ್ಯದ ಅವರಲ್ಲಿ ತುಂಬಾ.
ಭಾವ ಬೇಕು.
ನೋಡಿ ಇವತ್ತ ಎಷ್ಟೆಷ್ಟು ಜನ ನಿಂತು ನೋಡ್ರಿ, ನನಗನ್ನಿಸ್ತದ ಮೂರ್ ತಾಸು ಆತವ್ರ ಭಕ್ತಿ ಸೇವಾ.
ಶಿವಣಿಗೆ ಅವರು ಗೌಡ್ರವರು, ಗೌಡ್ರ ಮನೆತನದವರು.
ಶಿವನಿಗೆಯ ಗೌಡ್ರ ಮನೆತನದವರು ಸಿರಸೈಲ್ ಕೋನ್ ಸಿರಸಂಗಿ ಸಾಕಿನ ಶಿವನಿಗೆ ದಂಪತಿಗಳಿಂದ ಆ ಕಿರೀಟದ ಮಹಾಪೂಜೆ ಜೊತೆಗೆ ಹನ್ನೊಂದು ಸಾವಿರ ರೂಪಾಯಿಯನ್ನು ಕೊಟ್ಟು ಗೌರವಿಸ್ತಾ ಇದ್ದಾರೆ.
ಶ್ರೀ ಗುರು ಸೋಮೇಶ್ವರ ಮಹಾರಾಜ ಕಿ, ಅಮೋಘ ಸಿದ್ದೇಶ್ವರ ಮಹಾರಾಜ ಕಿ, ಸಿದ್ಧರತ್ನ ಮಧುಗೊಂಡೇಶ್ವರ ಮಹಾರಾಜ ಕಿ, ಅವತಾರ ಹೌದು ಸಿದ್ದೇಶ್ವರ ಮಹಾರಾಜ ಕಿ.
ಜೈ ಜೈ ರುದ್ರೇಶ್ವರ ಮಹಾರಾಜ ಕಿ ಜೈ. ಈಗ
ತುಲಾಭಾರ ಮಾಡಿರ್ತಕ್ಕಂಥ ಈ ಸದ್ಭಕ್ತರಿಗೆ ಇದು ಹದಿನೇಳನೇ ವರ್ಷದ ಪ್ರಾರಂಭ ರೀ ಸರ.
ಹದಿನೇಳು ವರ್ಷ ನಿರಂತರವಾಗಿ ಕಿರೀಟ ಪೂಜೆ, ಮಹಾಪೂಜೆ, ಹನ್ನೊಂದು ಸಾವಿರ ರೂಪಾಯಿ ನೋಟಿನ ಹಾರನ್ನು ಹಾಕಿ ಗೌರವಿಸ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸರ್.
ಫೋಟೋ ಹೊಡಿ, ಫೋಟೋ ಹೊಡಿ, ಹಂಗ ಹೋಗು.
ನಿಂತ್ಕೊಳ್ಳಿ ಸರ್. ಇನ್ನ ಶ್ರೀ ದಂಪತಿಗಳ ಸಿರ್ಸೈಲ್ ಕೋನ್ ಸಿರ್ಸಂಗಿ ಅವರು ಸಿರ್ಸೈಲಿನ ಸಿರ್ಸೈಲ್ಗೆ ಅವರು ಸಾಕಿನ ಶಿವನಿಗೆ ಗ್ರಾಮದ ದಂಪತಿಗಳಿಂದ ಕಿರೀಟದ ಮಹಾಪೂಜೆ. ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಈ ಕಡೆ ಈ ಕಡೆ ಸಿಗತ್ತೆ, ಈ ಕಡೆ ಕಡೆ ಸುತ್ತದ ಬಳಕ ಅಲ್ಲಿ ಒಯ್ಯೋದು ಫೋಟೋ ತೆಗಿಲಿಕ್ಕೆ.
ಒಟ್ಟಿಗೆ ಸುತ್ತ ಭಾಳ ಸ್ಪೀಡ್ ಅದ ಮಗ ಮನುಷ್ಯ ಬಂದ. ನಿಂದ ಆತು ಎಡ್ದವ್ರು ಮಾರಾಯ, ಏನದು?
ಸಿರ್ಸೈಲ್ ಬನ್ನಪ್ಪ ಕೋಣ ಸಿರಸಗಿ ಸಾಕಿನ ಶಿವನಿಗೆ ಗ್ರಾಮದ ದಂಪತಿಗಳಿಂದ ಕಿರೀಟದ ಮಹಾಪೂಜೆ ಹದಿನೇಳು ವರ್ಷ ಆಯಿತು ಸತತವಾಗಿ ಮಾಡ್ತಾ ಇದ್ದಾರೆ ಸಿರ್ಸೈಲ್ ಬನ್ನಪ್ಪ.
ಲಗಮಾಣಗೌಡರು, ರಾಯಣ್ಣಗೌಡ ಬಿರಾದಾರ, ಸಾಕಿನ ಶಿವಣಿಗೆ ಗೌಡ್ರು. ಶಿವಣಿಗೆ ಗೌಡ್ರು ಅಪ್ಪಗಳು ಹೇಳಿರ್ತಕ್ಕಂಥದ್ದು ಅಪ್ಪನ ಹರಿಕೆ ಮೂಡಿಸಾಕ ಗೌಡ್ರು ಬಂದಿದ್ದಾರೆ. ಬಹಳ ದೊಡ್ಡದ ಇದು ಅಪ್ಪನ ಆಟ. ಹೌದು ಸಿದ್ದಪ್ಪ ಮಧುಗೊಂಡಾಚ ಅಮೋಘ ಸಿದ್ದೇಶ್ವರ ಕುಡುದು ಬಹಳ ಅದ್ಭುತ ಕೊಡ್ತಾನ, ಮರೆತರು ಬಿಡುವುದಿಲ್ಲವ,
ಮರ್ತರ ಮನೆಗೆ ಹೋಗಿ ಬೆನ್ನ ಹಚ್ಚಿ ಮಗನ ನಿನ್ನ ಬಾಳ್ವೆ ಬಂಗಾರ ಆಗ್ಬೇಕಾದ್ರೆ ನೀ ಇಲ್ಲಿ ಬಂಗಾರ ಕೊಟ್ಟು ಹೋಗ್ಬೇಕು.
ಎಬ್ಬಿಸ್ಕೊಂಡು ಬರ್ತಾನ. ಹೌದು ಹೌದು, ಇದು ಬಹಳ ಎತ್ತರ ಇರ್ಬೇಕೀಗ.
ಇದು ಬಹಳ ಮಹತ್ವದ. ಅದಕ್ಕಾಗಿ ಸಿರಿಸೈಲ್ ಬಣ್ಣಪ್ಪ ಕೋಣ ಸಿರಸಗಿ ಸಾಕಿನ ಶಿವನಿಗೆ ಗ್ರಾಮದ ಲಗಮನಗೌಡ ರಾಯನಗೌಡ ಅವರು ಬಂದಿದ್ದಾರೆ ಮೈನೇರೆ. ಈಗ ಅವರಿಗೆ ಗೌರವಪೂರ್ವಕವಾದಂತಹ ತುಲಾಭಾರ ಕಾರ್ಯಕ್ರಮ ಮುಕ್ತಾಯವಾಯಿತು. ಇನ್ನ ಪಾದ ಪೂಜೆ ಇನ್ನಿತರ ಪೂಜೆಗಳ.